ನಮಸ್ಕಾರ ಸ್ನೇಹಿತರೆ, ನಡು ಮೈದಾನದಲ್ಲೇ Washington Sundar ರವರನ್ನ ಹೊಡೆಯಲು ಹೋದರು Rohith Sharma. ಎರಡನೇ ಏಕದಿನ ಪಂದ್ಯದಲ್ಲಿ ನಡೆಯಿತು ದೊಡ್ಡ ಗಲಾಟೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಹೌದು, Team India ದ ನಾಯಕ Rohith Sharma ಅನೇಕ ಸಂದರ್ಭಗಳಲ್ಲಿ ಮೈದಾನದಲ್ಲಿ ಕೋಪಗೊಳ್ಳುವುದನ್ನ ನಾವು ಸಾಕಷ್ಟು ಬಾರಿ ನೋಡಿದ್ದೇವೆ. ಹಾಗೆ ಆಟಗಾರರು ಮಾಡುವ ಸಣ್ಣ ಸಣ್ಣ ಎಡವಟ್ಟುಗಳಿಗೆ ತಾಳ್ಮೆ ಕಳೆದುಕೊಳ್ಳುವ ರೋಹಿತ್ ಮೈದಾನದಲ್ಲೇ ಅವರನ್ನ ತಮಾಷೆಯಾಗಿ ಮಾತಿನಲ್ಲೇ ನಿಂದಿಸುವುದು ಮತ್ತು ಪೆಟ್ಟು ಕೊಡುವುದನ್ನ ನಾವು ನೋಡಿದ್ದೇವೆ. ಇದೀಗ ಅಂತಹದ್ದೇ ಘಟನೆಯೊಂದು ನಡೆಯುತ್ತಿರುವ ಭಾರತ ಹಾಗೂ ಶ್ರೀಲಂಕಾ ನಡುವಿನ ಎರಡನೇ ಏಕದಿನ ಪಂದ್ಯದಲ್ಲಿ ಕಂಡು ಬಂದಿದೆ. ಬೌಲಿಂಗ್ ಮಾಡಲು ಸರಿಯಾಗಿ ರನ್ ಅಪ್ ತೆಗೆದುಕೊಳ್ಳುವಲ್ಲಿ ಪದೇ ಪದೇ ತಪ್ಪು ಮಾಡಿದ ಸ್ಪಿನ್ನರ್ Washington Sundar ರವರಿಗೆ Rohith Sharma ಹೊಡೆಯಲು ಓಡೋಡಿ ಬಂದ ವಿಡಿಯೋವು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ. ಹೌದು, ವಾಸ್ತವವಾಗಿ ಶ್ರೀಲಂಕಾ ಇನ್ನಿಂಗ್ಸ್ನ ಮೂವತ್ಮೂರನೇ ಓವರ್ನ ಎಸೆಯಲು ಜವಾಬ್ದಾರಿ ಹೊತ್ತ ಸ್ಪಿನ್ನರ್ Washington Sundar ಮೂರು ಬಾರಿ ರನ್ ಅಪ್ ತೆಗೆದುಕೊಳ್ಳುವಲ್ಲಿ ಎಡವಿದರು. ಮೊದಲ ಬಾರಿ ರನ್ ಅಪ್ ತೆಗೆದುಕೊಳ್ಳುವಲ್ಲಿ ಸುಂದರ್ ಎಡವಿದಾಗ ರೋಹಿತ್ ಯಾವುದೇ ಪ್ರತಿಕ್ರಿಯೆ ನೀಡಿರಲಿಲ್ಲ. ಆದರೆ ಎರಡನೇ ಬಾರಿ ಅದೇ ತಪ್ಪು ಪುನರಾವರ್ತನೆಯಾದಾಗ ರೋಹಿತ್ ಸುಂದರ್ ಅವರ ಕಡೆ ಕೈ ತೋರಿಸಿದರು. ಇಲ್ಲಿಗೆ ನಿಲ್ಲದ ಸುಂದರ್ ಮೂರನೇ ಬಾರಿಯೂ ಅದೇ ತಪ್ಪನ್ನ ಮಾಡಿದರು. ಆ ವೇಳೆ ತಮ್ಮ ತಾಳ್ಮೆಯನ್ನ ಕಳೆದುಕೊಂಡ ರೋಹಿತ್ ಸುಂದರ್ನತ್ತ ಹೊಡೆಯಲು ಓಡಿದರು. ಇದನ್ನ ಗಮನಿಸಿದ ಇತರೆ ಆಟಗಾರರೊಂದಿಗೆ ಸುಂದರ್ ಕೂಡ ನಕ್ಕರು. ಇದೀಗ ಈ ಘಟನೆಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ ಸ್ನೇಹಿತರೆ. ಸರಣಿಯ ಮೊದಲ ಪಂದ್ಯದಲ್ಲಿಯೂ ಕೂಡ Rohith Sharma ಮತ್ತು Washington Sundar ಅವರ ನಡುವೆ ಇಂತಹದ್ದೇ ತಮಾಷಾದಾಯಕ ವಿಡಿಯೋ ಸಾಕಷ್ಟು ವೈರಲ್ ಆಗಿತ್ತು. ಶ್ರೀಲಂಕಾ ಇನ್ನಿಂಗ್ಸ್ನ ಇಪ್ಪತ್ತೊಂಬತ್ತನೇ ಓವರ್ನಲ್ಲಿ ಸುಂದರ್ ಎಲ್ಬಿಡಬ್ಲ್ಯೂಗೆ ಮನವಿ ಮಾಡಿದರು. ಆದರೆ ಅಂಪೈರ್ ಔಟ್ ನೀಡಿರಲಿಲ್ಲ. ಬಳಿಕ Washington Sundar ನಾಯಕ ರೋಹಿತ್ ಶರ್ಮಾರವರ ಕಡೆ ನೋಡಲಾರಂಭಿಸಿದರು. ಆ ಸಮಯದಲ್ಲಿ ಏನು ನೀನೇ ಹೇಳಪ್ಪ, ನನ್ನ ನೋಡಿದ್ರೆ ಆಗುತ್ತಾ ಎಂದು ತಮಾಷೆಯಾಗಿ ಹೇಳಿದರು. ಸದ್ಯಕ್ಕೆ ಈ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ ಅಂತಾನೆ ಹೇಳಬಹುದು. ಬಂಧುಗಳೇ, ನಿಮಗೆ ಅನಿಸುತ್ತದೆ, Rohith Sharma ಆನ್ the field ನಲ್ಲಿ ಇದೇ ರೀತಿಯಾಗಿ ಅಗ್ರೆಸಿವ್ ಆಗಿ ಇರಬೇಕಾ ಅಥವಾ ಕಾಮ್ ಅಂಡ್ ಕೂಲ್ ಆಗಿ ಧೋನಿರವರ ಹಾಗೆ ಇರಬೇಕಾ ಎನ್ನುವುದನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.